ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಇವು ಮೂರು ಏನೋ ಎಗ್ ಕಾಣಕತ್ತಾವ ಈ ಸದ್ದು. ಒಂದು ಒಂದನೇ ದಿನದ ಇದು ಇದು ಫಾರ್ಮ್, ಇದು ಫಾರ್ಮ್ ಕೋಳಿದು. ಇದು ಫಾರ್ಮ್ ಮಾರ್ಕೆಟ್ನಾಗ ಸಿಗ್ತದೆ. ಆರು ರೂಪಾಯಿ ಒಂದು, ಐದು ರೂಪಾಯಿ ಒಂದು, ಏಳು ರೂಪಾಯಿ ಒಂದು ಸಿಗ್ತದೆ ಅದು. ಇದು ಇದು ಎರಡನೇದು ಏನದ, ಇದು ಎರಡನೇದು ಪ್ಯೂರ್ ಒರಿಜಿನಲ್ ನಾಟಿ ಕೋಳಿದು. ಇದು ಪ್ಯೂರ್ ಒರಿಜಿನಲ್ ನಾಟಿ ಕೋಳಿದು. ನೆಕ್ಸ್ಟ್ ಇದು ಏನಿದು ಮೂರನೇದು ಐತಿ ಇದು ಇದು ಗಿರ್ಜಾ, ಇದು ಗಿರ್ಜಾ ಕೋಳಿದು ಇದು. ಈಗ ಕೆಲವೊಂದು ಕಡೆ ಏನು ಮಾಡ್ತಾರೆ, ಇದನ್ನೇ ಗಿರ್ಜಾ ಕೋಳಿದೆ ಏನದು, ಇದು ಬ್ರೌನ್ ಕಲರ್ ಇರ್ತದಲ್ಲ, ಇದೇ ನಾಟಿ ಅಂತ ಹೇಳಿ ಇಪ್ಪತ್ತು ರೂಪಾಯಿ ಒಂದು ಮಾರೋದು, ಅದು ಮೋಸ ಮಾಡ್ತಿರ್ತಾರೆ. ಆದ್ರೆ ಇದು ಏನು ಗಿರ್ಜಾ ಕೋಳಿದು, ಇದು ಪ್ಯೂರ್ ನಾಟಿ ಅಲ್ಲಿದು. ಇದೇನಿದು ಸೆಕೆಂಡ್ ಒನ್ ಇದು ನೋಡಕತ್ತಿರಲ್ಲ, ಇದು ಇದು ಪ್ಯೂರ್ ಒರಿಜಿನಲ್ ನಾಟಿದು ಇದು. ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಗ ಇಲ್ಲಿ ಚೂಪು ಬರ್ತದೆ ಸ್ವಲ್ಪ. ಇಲ್ಲಿ ಇಲ್ಲೇನು ಇಲ್ಲಿ ಮ್ಯಾಗ ಸ್ವಲ್ಪ ಇದು ಬರ್ತೈತಿ, ಮುಂದೆ ಪಾಯಿಂಟೆಡ್ ಚೂಪ್ ಬರ್ತೈತಿ ಈ ಥರ ಹಿಂಗೆ. ಇದು ಗಿರ್ಜಾ ಏನದ ಫುಲ್ ರೌಂಡ್, ಫುಲ್ ರೌಂಡ್ ಬರ್ತೈತಿ ಇದು. ಫುಲ್ ರೌಂಡ್ ಬರ್ತೈತಿ. ಮತ್ತು ಇದು ಏನದ, ಇದು ಪ್ಯೂರ್ ನಾಟಿಗೆ ಇಪ್ಪತ್ತು ರೂಪಾಯಿ ಕೊಟ್ರೆ ಏನದ ವರ್ತದ ಇದು. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ರೆ ವರ್ತೈತಿ. ಆದ್ರೆ ಇದು ಗಿರ್ಜಾದ್ದು ಏನದ, ಅದು ಪ್ಯೂರ್ ನಾಟಿ ಬರಂಗಿಲ್ಲ ಇದು. ಇದು ಏನದ, ಇದು ನೋಡಿದರೆ ಗೊತ್ತಾತ, ಇದು ಫಾರ್ಮ್ ಕೋಳಿದು ಇದು. ಮಾರ್ಕೆಟ್ನ್ಯಾಗ ಐದು ರೂಪಾಯಿ ಆರು ರೂಪಾಯಿ ಅದ್ರದ್ದು.